ಸ್ನೇಹಿತರೆ ನಮಸ್ಕಾರ. ಈ ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಮತ್ತು ಸಿನಿಮಾ ಇಂಡಸ್ಟ್ರಿಯಲ್ಲಿ ಸರ್ವೈವಲ್ ಆಗೋದು ಅಷ್ಟು ಈಸಿ ಅಲ್ಲ. ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ಸಾಕಷ್ಟು ಸವಾಲುಗಳು ಈ ಎರಡು ಇಂಡಸ್ಟ್ರಿಯಲ್ಲಿ, ಅಂದರೆ ಬಣ್ಣದ ಲೋಕದಲ್ಲಿ ಓವರಾಲ್ ಆಗಿ ಬರೋದು ಕಾಮನ್. ಅದರಲ್ಲೂ ಕೂಡ ಈ ಬಣ್ಣದ ಲೋಕದಲ್ಲಿ ಬಂದ ಮೇಲೆ ವಿಚಿತ್ರವಾದಂಥ ಬೆಳವಣಿಗೆಗಳನ್ನು ನಾವು ನೋಡ್ತೀವಿ. ಅದರಲ್ಲೂ ಕೂಡ ಕೆಲವರಿಗೆ ಅವಕಾಶಕ್ಕೋಸ್ಕರ ಏನು ಬೇಕಾದರೂ ಮಾಡೋಕ್ಕೆ ಸಿದ್ಧರಿದ್ದಾರೆ ಅಂತೇಳಿ ಗೊತ್ತಾಯಿತು ಅಂತ ಹೇಳಿದ್ರೆ ಕೇಳೋದೇ ಬೇಡ. ಅದೇ ರೀತಿ ಸಾಕಷ್ಟು ಜನ ನಟಿಯರಿಗೆ ಅನುಭವಗಳಾಗಿದ್ದಾವೆ. ಇನ್ನು ಕೆಲವರಿಗೆ ಆ ರೀತಿ ಇರಬಹುದೇನೋ ಇವರು ಅಂತೇಳಿ ಅಂದ್ಕೊಂಡು ಕೂಡ ಅವರನ್ನು ಅಡ್ವಾಂಟೇಜ್ ತಗೊಳ್ಳುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಬಟ್ ಅವರಲ್ಲೇ ಅಲರ್ಟ್ ಆಗ್ತಾರೆ. ಅದೇ ರೀತಿ ಸಾಕಷ್ಟು ಸೀರಿಯಲ್ಗಳಲ್ಲಿ ನಟಿಸಿ ಪಾರು ಧಾರಾವಾಹಿಯ ಮೂಲಕ ಇತ್ತೀಚೆಗೆ ಮನಗೆದ್ದು ಪ್ರೇಕ್ಷಕರ ಮನವನ್ನು ಗೆದ್ದು ಕಿರುತೆರೆ ನಟಿ ಸಿತಾರಾ ಭಾರಿ ಹೆಸರನ್ನು ಮಾಡ್ತಿದ್ದಾರೆ ಸೀರಿಯಲ್ ಇಂಡಸ್ಟ್ರಿಯಲ್ಲಿ, ಬಣ್ಣದ ಲೋಕದಲ್ಲಿ. ಈ ಕಿರುತೆರೆ ಲೋಕದಲ್ಲಿ ಸಿತಾರಾ ಅವರಿಗೆ ಅವರದೇ ಆದಂಥ ಫ್ಯಾನ್ ಫಾಲೋಯಿಂಗ್ ಇದೆ. ಹೆಚ್ಚಾಗಿ ವಿಲನ್ ಪಾತ್ರಗಳಲ್ಲೇ ಕಾಣಿಸಿಕೊಳ್ಳುವಂತಹ ಈ ಸಿತಾರಾ ಅವರು ನಟನೆಯಲ್ಲಿ ಸೈ ಅನ್ಸ್ಕೊಂಡಿದ್ದಾರೆ. ಪಾರು ಧಾರಾವಾಹಿಯಲ್ಲಿ ಸಿತಾರಾ ಅವರು ನಟ ಆದಿತ್ಯನ ಚಿಕ್ಕಮ್ಮ ದಾಮಿನಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇದಕ್ಕೂ ಮುನ್ನ ಕಸ್ತೂರಿ ನಿವಾಸ ಇರ್ಬೋದು, ಅಗ್ನಿಸಾಕ್ಷಿಯಲ್ಲಿ ನೆಗೆಟಿವ್ ಶೇಡ್ನಲ್ಲಿ ಕಾಣಿಸ್ಕೊಂಡಿದ್ರು. ಪರದೆ ಮೇಲೆ ವಿಲನ್ ಆಗಿ ಮಿಂಚಿರುವಂಥ ಅವರು ತಮ್ಮ ಬದುಕಿನಲ್ಲಿ ನಡೆದಿರುವಂತಹ ಸಾಕಷ್ಟು ಘಟನೆಗಳನ್ನು ಆಗಾಗ ಆಗಾಗ ಬಿಚ್ಚಿಡ್ತಿರ್ತಾರೆ. ಈ ಮೂಲಕ ತಮಗಾದಂತಹ ಕರಾಳ ಅನುಭವವನ್ನು, ಅಂದರೆ ಸಿನಿಮಾ ಸೀರಿಯಲ್ ಇಂಡಸ್ಟ್ರಿಗೆ ಬಂದ ಬಳಿಕ ಆದಂತಹ ಕರಾಳ ಅನುಭವ ಒಂದು ಕಡೆ ಆದರೆ, ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಎದುರಾದಂಥ ಸವಾಲುಗಳ ಬಗ್ಗೆನೂ ಕೂಡ ಹೇಳೋದ್ರ ಮೂಲಕ ಒಂದಷ್ಟು ಜನರಿಗೆ ಧೈರ್ಯ ತುಂಬುವಂಥ ಮಾತುಗಳು ಮತ್ತು ಬದುಕಿನ ಬಗ್ಗೆ ಅನುಭವವನ್ನು ಹಂಚಿಕೊಳ್ಳುವಂಥ ವಿಚಾರಗಳನ್ನು ಕೂಡ ಶೇರ್ ಮಾಡಿಕೊಳ್ತಾರೆ. ಇದನ್ನು ನಾವು ಕೇವಲ ನೆಗೆಟಿವ್ ಆಗಿ ಅಥವಾ ಅವರ ವಿರುದ್ಧ ಅಥವಾ ಅವರು ಈ ರೀತಿ ಬದುಕಿದ್ರು ಅಂತ ಹೇಳಿ ಸಿಂಪತಿ ತೋರಿಸ್ಕೊಳ್ಳೋಕ್ಕಲ್ಲ ಈ ಸ್ಟೋರಿಯನ್ನು ನಿಮ್ಮ ಮುಂದೆ ಇಡ್ತಿರೋದು. ಈ ರೀತಿಯೂ ಕೂಡ ಬದುಕಿರ್ತದೆ. ಆ ಬದುಕನ್ನು ನಾವು ಯಾವ ರೀತಿ ಎದುರಿಸಬೇಕು, ಫೇಸ್ ಮಾಡ್ಕೊಂಡು ಹೋಗಬೇಕು ಅಂತೇಳಿ ಮುಂದಿನ ಪೀಳಿಗೆಗೆ ಅಥವಾ ಯಾರೋ ಚಿಕ್ಕ ಹುಡುಗರು ಇನ್ನೂ ಕೂಡ ಓದ್ತಾ ಇರ್ತೀರಾ, PUCನೋ ಅಥವಾ SLCನೋ ಏನೋ ಮಾಡ್ತಾ ಇರ್ತೀರಾ, ಅಥವಾ ಡಿಗ್ರಿಗೆ ಹೋಗ್ತಾ ಇರ್ತೀರಾ, ಅಥವಾ ನಿಮ್ಮ ಮನೇಲಿ ಯಾರೋ ಹೋಗ್ತಾ ಇರ್ತಾರೆ, ಅಥವಾ ನಿಮಗೆ ಬೇಕಾದವ್ರು ಯಾರೋ ಹೋಗ್ತಾ ಇರ್ತಾರೆ, ಅವರಿಗೆ ಈ ಸ್ಟೋರಿಯನ್ನು ಶೇರ್ ಮಾಡಿ. ಅವ್ರಿಗೂ ಕೂಡ ಬದುಕು ಯಾವ ರೀತಿ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ ಮತ್ತು ಬದುಕಿನಲ್ಲಿ ಎದುರಾಗುವಂಥ ಸವಾಲುಗಳನ್ನು ನಾವು ಯಾವ ರೀತಿ ಎದುರಿಸಬೇಕು ಅನ್ನೋದು ಕೂಡ ಒಂದು ಚಿಕ್ಕ ಮಾಹಿತಿಯಾಗಿ ಇದು ಸಿಗ್ತದೆ. ಎರಡು ರೀತಿಯಲ್ಲೂ ಕೂಡ ಯಾವುದೇ ಸ್ಟೋರಿಯನ್ನು ಕೂಡ ತೆಗೆದುಕೊಳ್ಬೋದು. ಇಲ್ಲಿ ಸಿತಾರ ವಿಚಾರಕ್ಕೆ ಬಂದರೆ ಚಿಕ್ಕನಿಂದನೂ ಕೂಡ ಸಾಕಷ್ಟು ಕಷ್ಟಗಳನ್ನು ನೋಡ್ತಾ ಬೆಳೀತಾ ಬಂದಂತಹ ಹೆಣ್ಮಗಳು ಈಕೆ. ಈಕೆನ ಆರಂಭದಲ್ಲಿ ಆಶ್ರಮದಲ್ಲಿ ಬಿಟ್ಟಿರ್ತಾರೆ. ಆಗ ಸ್ವಾಮೀಜಿ ಈ ಹೆಣ್ಮಗುಗೆ ವಯಸ್ಸಿಗೆ ಬರುವಂಥ ಸಮಯ ಬರುತ್ತೆ, ಆಗ ಯಾರಾದರೂ ಜೊತೆಗೆ ಇರಬೇಕಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವ್ರ ಕಡೆಯವರಿಗೆ, ಸಿತಾರ ಕಡೆಯವರಿಗೆ ಹೇಳ್ತಾರೆ ಕರೆದು, ಈ ರೀತಿ ಈ ರೀತಿ ಇರಬೇಕಾಗುತ್ತೆ ಅಂತೇಳಿ. ಆಗ ಅವರು ಬಂದು ನನ್ನ ಮನೆಗೆ ಕರ್ಕೊಂಡು ಹೋಗಿದ್ರು. ಆಗ ಒಂದು ವಾರಕ್ಕೆ ನಾನು ವಯಸ್ಸಿಗೆ ಅಂದರೆ ಮೆಚೂರ್ಗೆ ಬಂದೆ ಅಂತಲೂ ಕೂಡ ಇವರೇ ಹೇಳ್ಕೊಳ್ತಾರೆ. ತಕ್ಷಣ ನನ್ನ ಆಶ್ರಮದಲ್ಲಿ ಬಿಟ್ಟು ಬಂದರು. ಆಗ ಒಂದು 5 ದಿನ ನನಗೆ ತುಂಬ ಕಷ್ಟ ಆಯಿತು ಅಂತೇಳಿ. ಆಗ ಆಶ್ರಮದವರೇ ನನ್ನನ್ನು ನೋಡಿಕೊಂಡ್ರು ಅಂತೇಳಿ. ಆ ಟೈಮ್ನಲ್ಲಿ ತುಂಬ ಆರೈಕೆ ಮಾಡಬೇಕಾಗುತ್ತೆ, ಬಟ್ ಅದನ್ನು ಮಾಡಲಿಲ್ಲ ಇವರು. ವಾಪಸ್ ಕರ್ಕೊಂಬಂದು ಆಶ್ರಮಕ್ಕೆ ಬಿಟ್ಟರು ಅಂತ ಹೇಳ್ಬಿಟ್ಟು ಸಿತಾರ ತಮ್ಮ ನೋವಿನ ದಿನಗಳ, ಆರಂಭದ ನೋವಿನ ದಿನಗಳನ್ನು ವಿವರಿಸ್ತಾ ಹೋಗ್ತಾರೆ. ಅಂದರೆ ಬದುಕು ಹೇಗಿರುತ್ತೆ ಅಂತ ನೋಡಿ.
ಇಷ್ಟಕ್ಕೆ ಸಿತಾರಾ ಅವರ ಕಷ್ಟದ ದಿನಗಳು ಮುಗಿಲಿಲ್ಲ ರೀ. ಎಲ್ಲರೂ ಈಗ ಇವ್ರ ಮನೆಗೆ ಬರ್ತಾರಂತೆ, ಕರೀತಾರಂತೆ. ಆದರೆ ಇವರು ಮನೆಯಲ್ಲಿ ತುಂಬ ಜನರನ್ನು ಸಾಕಿದ್ದಾರೆ, ಸಲಹಿದ್ದಾರೆ, ಅವರಿಗೆ ಊಟವನ್ನು ಹಾಕಿದ್ದಾರೆ. ಹೆಣ್ಣು ಗಂಡು ಅನ್ನುವಂಥ ವ್ಯತ್ಯಾಸ ಇಲ್ಲದೆ ಕಷ್ಟದಲ್ಲಿದ್ದವರನ್ನು ಸಾಕ್ತಾರೆ. ಇವ್ರ ಜೊತೆಗೆ ಇದ್ದು ಇವ್ರ ಮನೆಯಲ್ಲೇ ತಿಂದು ಹೊರಗಡೆ ಹೋದ ಬಳಿಕ ಇವ್ರ ಬಗ್ಗೆನೇ ಕೆಟ್ಟದಾಗಿ ಮಾತನಾಡಿದಂತಹ ಅದೆಷ್ಟೋ ಜನರನ್ನು ಕೂಡ ಇವ್ರು ನೋಡಿದ್ದಾರೆ. ಇದು ಅತ್ಯಂತ ದುರಂತ. ಇದರಿಂದ ಇವ್ರಿಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಆಬ್ವಿಯಸ್ಲಿ. ಆಗ ಇವರು ಯೋಚನೆ ಮಾಡ್ತಾರಂತೆ, ನನ್ನ ಸಂಬಂಧಿಕರು ನನ್ನನ್ನು ಹೊರಗೆ ಹಾಕಿದ್ದೆ ಒಳ್ಳೇದಾಯಿತು ಅಂತೇಳಿ ಅಂತಾರಂತೆ. ಒಬ್ಬಳೇ ಬೆಳೆದಿದ್ದರಿಂದ ನನಗಿದೆಲ್ಲ ಚೆನ್ನಾಗಿ ಅರ್ಥ ಆಯಿತು, ಇನ್ನೊಬ್ರಿಗೆ ಹರ್ಟ್ ಆಗುತ್ತೆ ಅಂತೇಳಿ ಗೊತ್ತಿದ್ರೂ ಅದು ಮಾತನಾಡಿರೋದು ಅವ್ರಿಗೆ ಬಿಟ್ಟಿರುವಂಥದ್ದು, ಅವ್ರಿಗೆ ಬಿಟ್ಟಂಥ ವಿಚಾರ ಅದು. ನಂಗೆ ಬೇಜಾರಾಗುತ್ತೆ ಅನ್ನೋದು ಗೊತ್ತಿದೆ, ಬಟ್ ಆದರೂ ಕೂಡ ಅವ್ರು ಮಾತನಾಡ್ತಾರೆ ಅಂತ ಹೇಳಿದ್ರೆ ಏನೂ ಕೂಡ ಹೇಳೋಕ್ಕಾಗಲ್ಲ. ಸಾಮಾನ್ಯವಾಗಿ ಇವರಿಗೆ ಭಾವುಕವಾದಂಥ ಸಂದರ್ಭದಲ್ಲಿ ಕಣ್ಣೀರು ಬರೋದು ಸಾಮಾನ್ಯ. ಹಲವರು ಇವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಹೊಂದಿದ್ರೆ ಕೆಲವರು ಮಾತ್ರ ಜೊತೆಯಲ್ಲಿದ್ದೇ ಮೊಸಳೆ ಕಣ್ಣೀರನ್ನು ಕೂಡ ಸುರಿಸ್ತಾರೆ ಅಂತಲೂ ಕೂಡ ಹೇಳ್ತಾರೆ. ನನಗೆ ವಾರಕ್ಕೊಬ್ಬ ಬಾಯ್ ಫ್ರೆಂಡ್ ಅಂತೆ, ಹಾಗಂತೇಳಿ ಕಲಾಕ್ಷೇತ್ರದಲ್ಲಿ ಜನ ಮಾತನಾಡಿಕೊಳ್ತಿದ್ದಾರೆ ಅಂಥೇಳಿ ನನ್ನ ಸ್ನೇಹಿತೆಯೊಬ್ಬಳು ಹೇಳಿದ್ಲು. ಇದು ನನಗೆ ನಿಜಕ್ಕೂ ಕೂಡ ಅರ್ಥವಾಗಲಿಲ್ಲ. ಅದು ಹೇಗೆ ಒಬ್ಬ ವ್ಯಕ್ತಿ ಬಗ್ಗೆ ಜನ ಹೀಗೆಲ್ಲ ಮಾತನಾಡ್ತಾರೆ ಅನ್ನುವಂಥ ವಿಚಾರವನ್ನು ಕೇಳಿ ನನಗೆ ತುಂಬ ನೋವಾಯಿತು ಅಂತಲೂ ಕೂಡ ಕಣ್ಣೀರನ್ನು ಹಾಕ್ತಾರೆ ಸಿತಾರ. ಸೀರಿಯಲ್ನಲ್ಲಿ ಹಾಗೂ ಸಿನಿಮಾದಲ್ಲಿ ಹೀಗೆಲ್ಲ ನಡೆಯಲ್ಲ, ಅಲ್ಲಿ ಬೇರೆಯೇ ಇರುತ್ತೆ, ಇಲ್ಲಿ ಬೇರೆ ರೀತಿ ಹರ್ಟ್ ಮಾಡ್ತಾರೆ. ಸೀರಿಯಲ್ ಹಾಗೂ ಸಿನಿಮಾಗಳಲ್ಲಿ ನಮ್ಮನ್ನು ಕುಗ್ಗಿಸುವಂಥ ಕೆಲಸವನ್ನು ಮಾಡ್ತಾರೆ. ಪರದೆ ಮುಂದೆ ಮತ್ತೆ ಬರಲೇಬಾರ್ದು ಆ ರೀತಿ ನಮ್ಮನ್ನು ಕುಗ್ಗಿಸ್ಬಿಡ್ತಾರೆ. ಸ್ಕ್ರೀನಲ್ಲಿ ನೀನು ಹೇಗೆ ಬರ್ತೀಯೋ ನೋಡ್ತೀನಿ ಅಂತಲೂ ಕೂಡ ಹೆದರಿಸ್ತಾರೆ. ಇದಕ್ಕೆ ಹೆದರಿ ಎಷ್ಟೋ ಜನ ಸುಮ್ಮನೆ ನೋವನ್ನು ನುಂಗ್ಕೊಂಡಿರ್ತಾರೆ. ಯಾವ ಥರ ಇದ್ದಾರೆ ಅಂದರೆ ನೀವು ಏನು ಹೇಳಿದರೂ ಕೂಡ ಓಕೆ ಅಂತಾರೆ. ಇದಕ್ಕೆ ಜೊತೆಯಲ್ಲಿರೋರು ಇವಳು ಎಲ್ಲದಕ್ಕೂ ಕೂಡ ಓಕೆ ಅಂದಿರ್ತಾಳೆ ಅಂತಲೂ ಕೂಡ ಎಲ್ಲ ಸೀರಿಯಲ್ನಲ್ಲಿ ಇರ್ತಾಳೆ, ಇವಳಿಗೆ ಯಾರ ಜೊತೆನೂ ಸಂಬಂಧ ಇದೆ ಅಂತಲೂ ಕೂಡ ಮಾತನಾಡಿಕೊಳ್ತಾರೆ. ಅಂದರೆ ಇವರಿಗೆ ಅವಕಾಶಗಳು ಸಿಗ್ತಿದೆ ಅಂತ ಹೇಳಿದ್ರೆ ಕಾಂಪ್ರಮೈಸ್ ಆಗಿದ್ದಾರೆ ಅಂತಲೇ ಅರ್ಥ ಅಂತೆ. ಆ ರೀತಿ ಮಾತನಾಡ್ತಾರಂತೆ. ಯಾರ ಜೊತೆನೂ ಸಂಬಂಧ ಇದೆ ಅಂತಲೂ ಕೂಡ ಹೇಳ್ತಾರಂತೆ. ಆದರೆ ನಮ್ಮ ಕಷ್ಟ ನಮಗೆ ಮಾತ್ರ ಗೊತ್ತಿರುತ್ತೆ ಅಂತೇಳಿ ಸಿತಾರ ಕಣ್ಣೀರನ್ನು ಹಾಕ್ತಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತ ಹೇಳಿದ್ರೆ, ಸಿನಿಮಾ ರಂಗದಲ್ಲಿ ಅಥವಾ ಈ ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಕಾಸ್ಟಿಂಗ್ ಕೋಚ್ ಬಗ್ಗೆ ಆಗಾಗ ನಟಿಯರು ಮಾತನಾಡ್ತಾ ಇರ್ತಾರೆ. ತಮ್ಮ ಕೆಟ್ಟ ಅನುಭವಗಳನ್ನು ಆಗಾಗ ಹೇಳ್ತಾ ಇರ್ತಾರೆ. ಅಮಾಯಕ ಹೆಣ್ಮಕ್ಳನ್ನು ಈ ಕೂಪಕ್ಕೆ ತಳ್ಳಿ ಅವರ ಬದುಕನ್ನು ನರಕ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ಸಾಕಷ್ಟು ಜನ ಇದೇ ರೀತಿ ವಿವರಿಸಿರ್ತಾರೆ. ಆದರೆ ರಂಗಭೂಮಿಯಿಂದ ಹಿಡಿದು ಬಣ್ಣದ ಲೋಕಕ್ಕೆ ಬಂದಾಗ ಅವರ ಮೇಲೂ ಕೂಡ ಕಾಸ್ಟಿಂಗ್ ಕೋಚ್ನ ಬಲೆಯನ್ನು ಬೀಸ್ತಾರೆ ಅನ್ನೋದು ಈಗ ಬಹಿರಂಗಪಡಿಸಿದ್ದಾರೆ ಇದೇ ಸಿತಾರ ಅವರು. ಕಮಿಟ್ಮೆಂಟ್, ನೆಕೆಡ್ ಅನ್ನುವಂತಹ ಇಂಗ್ಲಿಷ್ ಪದಗಳ ಅರ್ಥವನ್ನೇ ಗೊತ್ತಿರಲಿಲ್ಲ ನನಗೆ. ಅದು ಹೇಗೆ ಅಂತಲೂ ಕೂಡ ನಾನು ಯೋಚನೆ ಮಾಡಿರಲಿಲ್ಲ. ಆದರೆ ಎಲ್ಲವೂ ಕೂಡ ಗೊತ್ತಾಗಿದ್ದು ಈ ಬಣ್ಣದ ಲೋಕಕ್ಕೆ ಬಂದ ಮೇಲೆ ಅನ್ನೋದನ್ನು ಸಿತಾರ ಹೇಳ್ತಾರೆ.
ನಾನಿನ್ನೂ ಆಗ ತಾನೇ ರಂಗಭೂಮಿಗೆ ಬಂದಿದ್ದೆ. ಸಿನಿಮಾ ಚಾನ್ಸ್ ಅನ್ನ ನೆಪದಲ್ಲಿ ಒಂದು ಕೆಟ್ಟ ಅನುಭವ ನಂಗಾಗಿತ್ತು. ನಂದೀಶ್ ಅನ್ನೋಂಥ ವ್ಯಕ್ತಿ 2016ರಲ್ಲಿ ಬನ್ನಿ ಮೇಡಮ್, ನೀವು ಒಂದು ಸಿನಿಮಾಗೆ ಸೆಲೆಕ್ಟ್ ಆಗಿದ್ದೀರಾ ಅಂತೇಳಿ ಹೇಳ್ತಾರೆ. ಒಂದು ಕಾಫಿ ಶಾಪ್ನಲ್ಲಿ ಮಾತನಾಡ್ತಾ ಅವರು ನೇರವಾಗಿ ಹೇಳ್ತಾರೆ, ನೋಡಿ ನೀವು ಕಮಿಟ್ಮೆಂಟ್ಗೆಲ್ಲ ಒಪ್ಪಿಕೊಳ್ಬೇಕು, ಆಗ ಮಾತ್ರ ರಂಗಭೂಮಿಯಲ್ಲಿ ಒಂದು ಅವಕಾಶ ಏನು ಸಿಕ್ಕಿತ್ತು ಅದೇ ಅವಕಾಶ ಇಲ್ಲಿ ಸಿನಿಮಾ ರಂಗದಲ್ಲಿ ಸಿಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ರಂಗಭೂಮಿಯಲ್ಲಿ ನಮ್ಮ ಪ್ರಕಾರ ಕಮಿಟ್ಮೆಂಟ್ ಅಂದರೆ ಸಮಯಕ್ಕೆ ಸರಿಯಾಗಿ ಬರಬೇಕು, ಕೆಲಸ ಮಾಡಬೇಕು, ಸಮಯ ವ್ಯರ್ಥ ಮಾಡದೆ ಇರೋದೇ ಅಂತೇಳಿ ಇವರು ಅಂದ್ಕೊಂಡಿದ್ರಂತೆ. ಹಾಗಿದೆ ರಂಗಭೂಮಿಯಲ್ಲಿ ಇರೋದೇ ಹಾಗೆ. ಹಾಗಾಗಿ ನಾನು ಓಕೆ ಅಂತಲೂ ಕೂಡ ಹೇಳಿದೆ ಅಂತಲೂ ಕೂಡ ಇಲ್ಲಿ ಇವರು ಹೇಳ್ತಾರೆ. ಪಾಪ ಇವ್ರಿಗೆ ಗೊತ್ತೇ ಇಲ್ಲ ಕಮಿಟ್ಮೆಂಟ್ ಅಂದರೆ ಈ ಕಮಿಟ್ಮೆಂಟು ಅಂತೇಳಿ ಗೊತ್ತಿಲ್ಲ, ಇವ್ರು ಅಂದ್ಕೊಂಡಿರೋದು ಬೇರೆ ಕಮಿಟ್ಮೆಂಟು. ಆಗ ಆ ವ್ಯಕ್ತಿ ರಾತ್ರಿ 11 ಗಂಟೆ ಫೋನ್ ಮಾಡಿ, ನೀನು ಈ ಕೂಡಲೇ ನಿನ್ನ ಬಾತ್ರೂಮ್ಗೆ ಹೋಗಿ ನಿನ್ನ ಬಟ್ಟೆಯನ್ನೆಲ್ಲ ಬಿಚ್ಚಿ ವಿಡಿಯೋನ ಕಳಿಸು ಅಂತೇಳಿ ಕೇಳ್ತಾನೆ. ಆಗ ನನಗೆ ಇಂಗ್ಲೀಷ್ ಅಷ್ಟಾಗಿ ಗೊತ್ತಿರಲಿಲ್ಲ, ಏನು ಅಂತಲೂ ಕೂಡ ಕೇಳಿದಂತೆ. ಅಂದರೆ ಬಟ್ಟೆ ಬಿಚ್ಚು ಅಂತ ಹೇಳ್ಬಿಟ್ಟು ಇಂಗ್ಲೀಷ್ನಲ್ಲಿ ಹೇಳಿದ್ರಂತೆ. ಅದಕ್ಕೆ ಇವ್ರು ಏನು ಅಂತೇಳಿ ಕೇಳಿದ್ರಂತೆ. ತಕ್ಷಣ ನನ್ನ ಫ್ರೆಂಡ್ಗೆ ಫೋನ್ ಮಾಡಿ ಇವರು ಈ ವಿಡಿಯೋನ ಕಳಿಸು ಅಂತೇಳಿ ಕೇಳ್ತಿದ್ದಾನೆ ಅಂತಲೂ ಕೇಳಿದ್ರಂತೆ. ಅದಕ್ಕೆ ಅವ್ರು ಹೇಳಿದ್ರಂತೆ, ನೀನು ಈ ರೀತಿ ಬಟ್ಟೆಯನ್ನು ಬಿಚ್ಚಿ ವಿಡಿಯೋನ ಕಳಿಸು ಅಂತೇಳಿ ಕೇಳ್ತಿದ್ದಾನೆ ಅಂತೇಳಿ ಹೇಳಿದ್ರಂತೆ. ನನ್ನ ಫ್ರೆಂಡು ಬಂದು ಜಾಡಿಸಿ ಒದಿತೀನಿ, ಆ ವಿಡಿಯೋ ಎಲ್ಲ ಕಳಿಸ್ಬೇಡ ನಿಂಗೆ ಅಂತಲೂ ಕೂಡ ಹೇಳಿ ಬೈದ ಅಂತಲೂ ಕೂಡ ಹೇಳ್ತಾರೆ. ಆಗ ಇವರಿಗೆ ಅರ್ಥ ಆಗುತ್ತೆ, ಅಂದರೆ ಬಟ್ಟೆಯನ್ನೆಲ್ಲ ಬಿಚ್ಚಿ ಇವನು ವಿಡಿಯೋ ಕಳಿಸು ಅಂತೇಳಿ ಹೇಳಿದ್ದಾನೆ ಅಂತೇಳಿ. ನಾನು ಆ ಇಂಗ್ಲೀಷ್ ಪದವನ್ನು ಬಳಸೋ ಹಾಗಿಲ್ಲ ಸ್ನೇಹಿತರೆ, ಯಾಕಂತ ಹೇಳಿದ್ರೆ ಅದು ಕಮಿಟಿ ಗೈಡ್ಲೈನ್ಸ್ಗೆ ಉಲ್ಲಂಘನೆ ಆಗುತ್ತೆ, ಯೂಟ್ಯೂಬ್ನ ಕಮ್ಯುನಿಟಿ ಗೈಡ್ಲೈನ್ಸ್ ಉಲ್ಲಂಘನೆ ಆಗ್ತದೆ ಆ ಪದವನ್ನು ಬಳಸಿದ್ರೆ. ಆ ಪದವನ್ನು ಬಳಸಿ ಆತ ಹೇಳ್ತಾನಂತೆ. ಆಗ ಆ ಪದದ ಅರ್ಥ ಇವರಿಗೆ ಗೊತ್ತಾಗುತ್ತೆ. ಯಾರು ಸ್ನೇಹಿತ ಇವರಿಗೆ ವಿವರಿಸಿ ಹೇಳ್ತಾನೆ, ಬಟ್ಟೆ ಬಿಚ್ಚಿ ಕಳಿಸು ಅಂತೇಳಿ ಹೇಳಿದ್ದಾನೆ ನಿನಗೆ ವಿಡಿಯೋನ ಅಂತೇಳಿ. ನಂತರ ಇವರು ಮೊಬೈಲ್ ಸ್ವಿಚ್ ಆಫ್ ಮಾಡಿ ಮಲಗು ಅಂತೇಳಿ ಹೇಳಿದ್ದಕ್ಕೆ ಹಾಗೆ ಮಾಡಿದ್ರಂತೆ. ಇಲ್ಲ ಅಂತ ಹೇಳಿದ್ರೆ ಅವತ್ತೇ ಅವರಿಗೆ ಆ ಅನುಭವ ಆಗ್ತಿತ್ತು. ಮತ್ತೆ ಮರುದಿನ ರಾತ್ರಿ 11 ಗಂಟೆಗೆ ಅದೇ ವ್ಯಕ್ತಿ ಫೋನ್ ಮಾಡಿ ಬಾತ್ರೂಮ್ಗೆ ಹೋಗಿ ವಿಡಿಯೋ ಕಾಲ್ ಮಾಡು ಅಂತೇಳಿ ಹೇಳ್ತಾನಂತೆ. ಆಗ ಬಾತ್ರೂಮ್ನಲ್ಲೇ ಯಾಕೆ ವಿಡಿಯೋ ಕಾಲ್ ಮಾಡಬೇಕು ಅಂಥೇಳಿ ಅಲ್ಲಿಂದನೇ ಕಾಲ್ ಮಾಡಿದೆ. ಆಗ ನೀನು ಕಮಿಟ್ಮೆಂಟ್ಗೆಲ್ಲ ಓಕೆ ಅಂದೆ ಅಲ್ವಾ ಅಂತಲೂ ಕೂಡ ಹೇಳ್ತಾನಂತೆ. ಅದಕ್ಕೆ ಪ್ರೊಡ್ಯೂಸರ್ ಜೊತೆಗೆ ನಾಳೆ ರೆಸಾರ್ಟ್ಗೆ ಹೋಗಬೇಕು ಅಂತಲೂ ಕೂಡ ಹೇಳ್ತಾನಂತೆ. ಆಗ ರೆಸಾರ್ಟ್ ಅಂದರೂ ನಂಗೆ ಗೊತ್ತಿರಲಿಲ್ಲ, ಕಮಿಟ್ಮೆಂಟ್ ಅಂದರೆ ಏನು ಅಂತಲೂ ಕೂಡ ಗೊತ್ತಿರಲಿಲ್ಲ. ಆಗ ನಾನು ಕೇಳಿದೆ, ಕಮಿಟ್ಮೆಂಟ್ ಅಂದರೆ ಏನು ಅಂತೇಳಿ ಅವ್ರಿಗೆ ಕೇಳ್ತೀನಿ. ಆಗ ಕಮಿಟ್ಮೆಂಟ್ ಅಂದರೆ ಡೈರೆಕ್ಟರ್, ಪ್ರೊಡ್ಯೂಸರ್, ಮ್ಯಾನೇಜರ್ ಹಾಗೂ ಅಸೋಸಿಯೇಟ್ ಜೊತೆಗೆ ಮಲಗೋದು ಅಂತೇಳಿ ಆ ವ್ಯಕ್ತಿ ಹೇಳ್ದ. ಆ ಕೂಡಲೇ ನಾನು ಫೋನನ್ನು ಕಟ್ ಮಾಡಿದೆ. ಆಗ ನೋಡಿ, ಮುಗ್ಧ ಹುಡುಗಿಯರನ್ನು ಕಾಸ್ಟಿಂಗ್ ಕೋಚ್ ಅನ್ನುವಂಥ ಹೆಸರಿನಲ್ಲಿ ಈ ದರಿದ್ರ ನನ್ನ ಮಕ್ಕಳು ಮಾಡೋ ಕೆಲಸ ಅನ್ನೋದು ಗೊತ್ತಾಯಿತು ಅಂತೇಳಿ ಸಿತಾರ ಹೇಳ್ತಾರೆ. ನನಗೆ ಗೊತ್ತಿರುವಂಥ ಹುಡುಗಿ ಒಬ್ಬಳಿಗೆ ಅದೇ ವ್ಯಕ್ತಿ ಕಾಲ್ ಮಾಡಿದ್ದ. ಅದನ್ನು ಅವಳು ನನಗೆ ಹೇಳಿದ್ಲು. ನಾನು ಅವರು ಕರೆದಾಗ ಹೋಗಬೇಡ, ನನಗೆ ಈ ರೀತಿ ಹೇಳಿದ್ರು ಅಂತಲೂ ಕೂಡ ಎಚ್ಚರಿಕೆ ಕೊಟ್ಟರು. ಅವಳು ಹೋಗಿದ್ಲು, ಸಿನಿಮಾನೂ ಕೂಡ ಮಾಡಿದ್ಲು, ಆದರೆ ರಿಲೀಸ್ ಆಗಲಿಲ್ಲ. ಕೊನೆಗೆ ನನ್ನ ಹತ್ರ ಬಂದು, ಅಕ್ಕ ನನ್ನ ಹಾಗೆ ಹೀಗೆಲ್ಲ ಬಳಸಿಕೊಂಡ್ರು ಅಂತೇಳಿ ಕಣ್ಣೀರನ್ನು ಹಾಕಿದ್ಲು. ಆ ಕಿರಾತಕರು ಆ ಹುಡುಗಿಯ ವಿಡಿಯೋಗಳನ್ನು ಮಾಡಿಕೊಂಡಿದ್ರು. ಅದನ್ನು ನನಗೆ ತೋರಿಸಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ಲಾ ಅಂತಲೂ ಕೂಡ ಕೇಳಿದ್ಲು. ಆದರೆ ನೀನೇ ಒಪ್ಪಿಕೊಂಡು ಇದನ್ನೆಲ್ಲ ಮಾಡಿದೀಯಾ, ನಿನಗೆ ಯಾರು ನ್ಯಾಯ ಕೊಡ್ತಾರೆ ಅಂದಿದ್ದೆ. ಕೊನೆಗೆ ಇದನ್ನೆಲ್ಲ ಬಿಟ್ಟು ಅವಳು ಈಗ ಊರಲ್ಲಿ ತನ್ನ ಕುಟುಂಬದ ಜೊತೆಗೆ ಚೆನ್ನಾಗಿದ್ದಾಳೆ ಅಂತಲೂ ಕೂಡ ಸಿತಾರವರು ತಮ್ಮ ಒಂದು ಸಂದರ್ಶನದಲ್ಲಿ ಈ ವಿಚಾರವನ್ನೆಲ್ಲ ವಿವರಿಸ್ತಾರೆ. ನೋಡಿ ಸ್ನೇಹಿತರೆ, ಬಣ್ಣದ ಲೋಕ ಎಷ್ಟು ಕೆಟ್ಟದಾಗಿದೆ ಅಂತೇಳಿ. ಅಂದರೆ ಇಲ್ಲಿರೋರೆಲ್ಲರೂ ಕೂಡ ಕೆಟ್ಟವರ? ದೇವರಣೆ ಅಲ್ಲ, ಬಟ್ಟು ವ್ಯವಸ್ಥೆ ಆ ರೀತಿ ಇದೆ. ನೀವು ಆ ರೀತಿ ಹೋದರೆ ಅಲ್ಲಿ ಆ ರೀತಿ ಬಳಸಿಕೊಳ್ಳೋರಿದ್ದಾರೆ, ನೀವು ಆ ರೀತಿ ಹೋಗದೇ ಇದ್ದರೆ ನಿಮ್ಮನ್ನು ಆ ರೀತಿ ಬಳಸಿಕೊಳ್ಳೋರು ಇಲ್ಲ ಅನ್ನೋದು ಸತ್ಯ. ಬಟ್ ಇದೆಲ್ಲದೂ ಕೂಡ ಗೊತ್ತಾಗಬೇಕಾಗಿರೋದು ಯಾರಿಗೆ? ಈ ಬಣ್ಣದ ಲೋಕಕ್ಕೆ ಬರೋದಕ್ಕೆ ಹಾತೊರಿತಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ. ಅದಕ್ಕೋಸ್ಕರ ಅಂಥವ್ರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.